ನಿಮಗೆ ಗೊತ್ತಿದ್ದ ಹಾಗೆ ನಾವು ಕಳೆದ ಸೆಪ್ಟೆಂಬರ್ನಲ್ಲಿ ದಸರಾದ ಒಂದು ಸಭೆಯನ್ನು ಕರೆದಾಗ ನಾವು ಒಂದು ವಿಚಾರವನ್ನು ತಮ್ಮ ಮುಂದೆ ಇಟ್ಟಿದ್ದೆವು. ಈ ಜಗತ್ತಿಗೆ ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎಂಬ ಸಂದೇಶವನ್ನು ಸಾರಿದಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಂದ 1912 ಫೆಬ್ರವರಿ 21ರಂದು ಈ ಗೋಕರ್ಣನಾಥ ಕ್ಷೇತ್ರ ಸ್ಥಾಪಿಸಲ್ಪಟ್ಟಿರುವಂಥದ್ದು. ಬಹುಶಃ ಈ 124 ವರ್ಷದ ನಂತರ ಈ ಅವರ ಒಂದು ಆಚರಿಸಿದ ದಿನವನ್ನು, ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ ದಿನವನ್ನು ನಾವು ನಾರಾಯಣ ಗುರುಗಳ ಅನುಯಾಯಿಗಳೆಲ್ಲರೂ ಸೇರಿಕೊಂಡು ಬಹಳ ಒಳ್ಳೆಯ ರೀತಿಯಲ್ಲಿ ಒಂದು ಕುದ್ರೋಳಿ ಪರ್ಯಟನೆ, ಅದರ ಒಟ್ಟಿಗೆ ಒಂದು ಸಮಾವೇಶವನ್ನು ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೇವೆ. ಇದರ ವಿಚಾರದಲ್ಲಿ ನಾವು ಇವತ್ತು ನಮ್ಮ ಎಲ್ಲ ನಾರಾಯಣ ಗುರುಗಳ ಅನುಯಾಯಿಗಳ ಸಂಘ ಸಂಸ್ಥೆಗಳು ಏನಿದ್ದಾವೆ ಇದನ್ನು ಎಲ್ಲರನ್ನು ಕೂಡಿಸಿಕೊಂಡು ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ನಾವು ಮೊದಲು ತಿಳಿಸಿದಂತೆ ಈ ಕಾರ್ಯಕ್ರಮ ಫೆಬ್ರವರಿ 21ನೇ ತಾರೀಕು 2026 ರಂದು ಜರಗಲಿಕ್ಕಿದೆ. ಇವತ್ತು ನಾರಾಯಣ ಗುರುಗಳ ವಿಚಾರದಲ್ಲಿ ನಾವು ಹೇಳಬೇಕು ಅಂತ ಹೇಳಿದ್ರೆ ನಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ಸರ್ವ ಧರ್ಮದವರು ಕೂಡ ನಾರಾಯಣ ಗುರುಗಳ ವಿಚಾರಧಾರೆಗಳು ಇಂದಿನ ಕಾಲಘಟ್ಟದಲ್ಲಿ ಅತ್ಯಂತ ಪ್ರಸ್ತುತವಾಗಿರುತ್ತೆ. ಇದನ್ನು ಅಳವಡಿಸಿಕೊಂಡು ಪಾಲಿಸಬೇಕಾದಂಥ ಅಗತ್ಯ ಇದೆ ಅಂತ ಹೇಳುವಂಥ ಮಾತನ್ನು ನಾವು ದೇಶ ವಿದೇಶಗಳಲ್ಲಿ ಕೂಡ ನಾವು ಕೇಳಿ ತಿಳ್ಕೊಳ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಜನರಿಗೆ ಈ ಒಂದು ಶೋಷಿತ ವರ್ಗಗಳು ಏನಿತ್ತು, ಆ ಶೋಷಿತ ವರ್ಗಗಳಿಗೆ ಒಂದು ಶಕ್ತಿ ತುಂಬುವಂಥ ಕೆಲಸ, ಅದು ಹಲವಾರು ಕ್ರಾಂತಿಗಳನ್ನು ಮಾಡಿ, ಸಂಘರ್ಷ ರಹಿತವಾದಂಥ ಕ್ರಾಂತಿಗಳನ್ನು ಮಾಡಿ ಈ ಹಿಂದುಳಿದ ವರ್ಗಕ್ಕೆ ಶಕ್ತಿ ತುಂಬಿದವರು ನಾರಾಯಣ ಗುರುಗಳು. ಆದ್ರಿಂದ ಇವರ ವಿಚಾರಧಾರೆಗಳು ಇನ್ನಷ್ಟು ಜನರಿಗೆ ತಲುಪಬೇಕು, ಪ್ರಾಮಾಣಿಕವಾಗಿ ಪ್ರತಿಯೊಬ್ಬರ ಜೀವನದಲ್ಲಿ ಅದನ್ನು ಅಳವಡಿಸಿಕೊಳ್ಳುವಂತ ಆಗಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಕೇಂದ್ರೀಕೃತ ಆಗಿರುವಂತಹ ನಮ್ಮ ಸಂಸ್ಥೆಗಳ ಮುಖ್ಯಸ್ಥರನ್ನು ನಾವು ಕರೆದಿದ್ದೇವೆ. ಆದರೆ ಇವತ್ತು ನಮ್ಮ ವಿಶೇಷವಾಗಿ ಬಿಲ್ಲವ ಸಮಾಜಕ್ಕೆ ಸೇರಿದ ಸುಮಾರು 276 ಸಂಘ ಸಂಸ್ಥೆಗಳು ಕೂಡ ಇದರಲ್ಲಿ ಪಾಲ್ಗೊಳ್ಳಿಕ್ಕಿದೆ. ಇದು ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯಾದ್ಯಂತ ಇರುವ ನಮ್ಮ ಸಂಘ ಸಂಸ್ಥೆಗಳು, ಹಾಗೆಯೇ ಪರರಾಜ್ಯಗಳಲ್ಲಿರುವ ನಮ್ಮ ಸಂಘ ಸಂಸ್ಥೆಗಳು, ದೇಶ ವಿದೇಶಗಳಲ್ಲಿರುವಂತಹ ಎಲ್ಲ ಸಂಘ ಸಂಸ್ಥೆಗಳ ಒಂದು ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡಿಬೇಕು ಅನ್ನುವುದರ ಬಗ್ಗೆ ನಾವು ಪೂರ್ವಭಾವಿ ಸಭೆಗಳನ್ನು ಇವತ್ತು ಪತ್ರಿಕಾಗೋಷ್ಠಿಯ ಮೂಲಕ ನಾವು ಆರಂಭ ನಿಮಗೆ ಒಂದು ಮಾಹಿತಿ ಕೊಟ್ಟು ನಾವು ಆರಂಭ ಮಾಡಲಿಕ್ಕಿದ್ದೇವೆ. ಇದರ ಬಗ್ಗೆ ವಿಚಾರಗಳನ್ನು ತಿಳಿಸಿದ್ದೇವೆ. ಎಲ್ಲರಿಂದಲೂ ಬಹಳಷ್ಟು ಒಂದು ಉತ್ಸುಕತೆ, ಎಲ್ಲರಿಗೂ ಕೂಡ ಇಂಥ ಕಾರ್ಯಕ್ರಮ ಆಗಬೇಕು, ಇದನ್ನು ಎಲ್ಲರೂ ಕೂತ್ಕೊಂಡು ಮಾಡಬೇಕು ಎನ್ನುವಂಥ ಮಹದಾಶೆ ನಮ್ಮ ಎಲ್ಲ ಸಂಘ ಸಂಸ್ಥೆಯ ಮುಖ್ಯಸ್ಥರಿದ್ದು, ಹಾಗೆ ನಮ್ಮ ಹಿಂದುಳಿದ ವರ್ಗಕ್ಕೆ ಸೇರಿದ ಜನಗಳ ಆಶಯ. ಇದರಲ್ಲಿ ನಾವು ಕೇವಲ ಒಂದು ಜಾತಿಗೆ ಸೀಮಿತವಾಗಿ ನಾವು ಇದನ್ನು ಮಾಡ್ತಾ ಇಲ್ಲ. ಖಂಡಿತವಾಗ್ಲೂ ನಾರಾಯಣ ಗುರುಗಳ ಅನುಯಾಯಿಗಳು ಅಂತ ಯಾರೆಲ್ಲ ಇದ್ದಾರೆ ಎಲ್ಲರನ್ನೂ ಕೂಡ ಸೇರಿಸಿಕೊಂಡು ಈ ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕೆ ಹೊರಟಿದ್ದೇವೆ. ಇದಕ್ಕೆ ವಿಶೇಷವಾಗಿ ಇವತ್ತು ಪತ್ರಕರ್ತ ಮಿತ್ರರು, ದೃಶ್ಯ ಮಾಧ್ಯಮದ ಮಿತ್ರರು ತಾವೆಲ್ಲರೂ ಇದ್ದೀರಿ. ತಮಗೂ ಕೂಡ ಗೊತ್ತಿದೆ ಇವತ್ತು ನಾರಾಯಣ ಗುರುಗಳ ವಿಚಾರಧಾರೆಗಳು ಯಾವ ರೀತಿಯಲ್ಲಿ ಈ ಸಮಾಜಕ್ಕೆ ಅತ್ಯಗತ್ಯ ಅನಿವಾರ್ಯವಾಗಿರ್ತದೆ ಅನ್ನುವಂಥದ್ದು. ಆದ್ರಿಂದ ನಾವು ಮಾಡುವಂಥ ಈ ಕಾರ್ಯಕ್ರಮಗಳಿಗೆ ನೀವು ಹಿಂದೆ ಕೂಡ ಬೆಂಬಲಗಳನ್ನು ಕೊಟ್ಟಿದ್ದೀರಿ. ಖಂಡಿತವಾಗ್ಲೂ ಈ ಬಾರಿಯೂ ಕೂಡ ತಮ್ಮೆಲ್ಲರ ಈ ಕಾರ್ಯಕ್ರಮ ಫೆಬ್ರವರಿ 21ರಂದು ನಡೆಯುವಂಥ ಕಾರ್ಯಕ್ರಮ, ಇದನ್ನು ಎಲ್ಲಿ ನಡಿಬೇಕು, ಯಾವಾಗ ನಡಿಬೇಕು ಅನ್ನೋದರ ಬಗ್ಗೆ, ಎಲ್ಲಿ ನಡಿಬೇಕು, ಜಾಗ ಎಲ್ಲಿ ನಡಿಬೇಕು ಅನ್ನೋದರ ಬಗ್ಗೆ ನಾವು ನಿಮಗೆ ಪೂರ್ಣ ಮಾಹಿತಿಗಳನ್ನು ಹಂತ ಹಂತವಾಗಿ ನಾವು ಕೊಡ್ತಾ ಇರ್ತೇವೆ. ಫೆಬ್ರವರಿ 21ನೇ ತಾರೀಕಿಗೆ ಕಾರ್ಯಕ್ರಮ ಹಂತ ಹಂತವಾಗಿ ನಾವು ಕೊಡ್ತೇವೆ. ಆದರೆ ಇವತ್ತು ನಾವೆಲ್ಲರೂ ಸೇರಿಕೊಂಡು ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ತಮ್ಮ ಮುಂದೆ ಬಂದಿದ್ದೇವೆ. ತಾವೆಲ್ಲರೂ ಇದರ ಬಗ್ಗೆ ಬೇಕಾದಷ್ಟು ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಇದು ಪ್ರತಿ ಮನೆ ಮನೆಗೆ ಮುಟ್ಟಬೇಕು. ಯಾಕೆ ಮುಟ್ಟಬೇಕು ಅಂತ ಹೇಳಿದ್ರೆ, ಇವತ್ತು ನಾರಾಯಣ ಗುರುಗಳು ಈ ಸಮಾಜದಲ್ಲಿರುವ ಕಟ್ಟಕಡ ವ್ಯಕ್ತಿಯನ್ನು ಮುಖ್ಯವಾಹಿನಿಗೆ ತರುವಲ್ಲಿ ತನ್ನದೇ ಆದ ರೀತಿಯಲ್ಲಿ ಇವತ್ತು ಅವರು ಮಾಡಿದಂಥ ಕ್ರಾಂತಿಗಳು ಇವತ್ತು ಅವರನ್ನು ಜಗದ್ಗುರು ಅಂತ ನಾವೆಲ್ಲರೂ ಅವರನ್ನು ಆರಾಧನೆ ಮಾಡುವಂಥದ್ದು. ಅಂಥವರ ವಿಚಾರಧಾರೆಗಳು ಮನೆ ಮನೆ ಮುಟ್ಟಬೇಕಾದ್ರೆ ತಮ್ಮೆಲ್ಲರ ಸಹಕಾರ ಬಹಳಷ್ಟು ಅಗತ್ಯವಾಗಿರುತ್ತದೆ. ಆದ್ದರಿಂದ ಪತ್ರಕರ್ತ ಮಿತ್ರರು ಹಾಗೆ ದೃಶ್ಯ ಮಾಧ್ಯಮದವರು ಈ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ತಾವೆಲ್ಲರೂ ನಮ್ಮೊಟ್ಟಿಗೆ ಕೈ ಜೋಡಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಹಾಗೆ ಈ ಬಗ್ಗೆ ಏನಾದರೂ ತಮ್ಮ
In my world of cinema, all I had was a dream and where I wanted to be, and the will to work hard for it, real hard. And who can understand this better than Rohan Corporation? After all, it has only taken them 30 years of hard work, passion, and dedication to have built success. Rohan Corporation India Private Limited, signature of trust.
Narayana ನಿನ್ನೆ ನಾವೊಂದು ನಮ್ಮ ಸಮಾಜದ ಹಿರಿಯ ನಾಯಕರಾದಂತಹ ಶ್ರೀಯುತ BK Hariprasad ನೇತೃತ್ವದಲ್ಲಿ ಒಂದು ಸಭೆಯನ್ನು ನಿನ್ನೆ ಕರೆದಿದ್ದರು. ಅದರಲ್ಲಿ ಈ ನಾರಾಯಣ ಗುರು ಅಧ್ಯಯನ ಪೀಠಕ್ಕೆ ಶಕ್ತಿ ತುಂಬುವಂಥ ಕೆಲಸ ಮಾಡಬೇಕೆನ್ನುವ ಒಂದು ಮುಖ್ಯ ವಿಚಾರಧಾರೆಯನ್ನು ಇಟ್ಕೊಂಡು ಆ ಒಂದು ಕಾರ್ಯಕ್ರಮ ನಿನ್ನೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಅನ್ನು ಕೂಡ ಅವರು ಮಾಡಿದರು. ಖಂಡಿತವಾಗ್ಲೂ ನಮ್ಮೆಲ್ಲರ ಆಶೆ ಈ ಒಂದು ಆ ನಾರಾಯಣ ಗುರು ಅಧ್ಯಯನ ಪೀಠಕ್ಕೆ ವಿಶೇಷ ಶಕ್ತಿ ತುಂಬುವಂಥ ಕೆಲಸ ಆಗಬೇಕೆನ್ನೋದನ್ನು ಇದರಲ್ಲಿ ಖಂಡಿತವಾಗ್ಲೂ ನಾವು ಕೂಡ ಎಲ್ಲರೂ ಒಟ್ಟಿಗೆ ಸೇರಿ ಇದಕ್ಕೆ ಪ್ರಯತ್ನವನ್ನು ಮಾಡ್ತೇವೆ.